ಎಲ್ರಿಗೂ ನಮಸ್ಕಾರ. Welcome back to my channel. ನಾವು ನಮ್ಮ ಮನೆಯಲ್ಲಿ ಶಿವರಾತ್ರಿನ ಹೆಂಗೆ ಆಚರಣೆ ಮಾಡಿದ್ವಿ ಅಂತ ತೋರ್ಸೋಕೆ ಇಷ್ಟಪಡ್ತೇನೆ ರೀ. ಎಲ್ರಿಗೂ ಮೊದಲನೇದಾಗಿ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ನಾನು ಶಿವರಾತ್ರಿ ದಿನ ಬೇಗನೆ ಎದ್ದಿದ್ದೆ. ಹಿಂದಿನ ದಿನನೇ ಎಲ್ಲ ಮನೆ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೆ. ಡಬ್ಬಿಗಳಾಗಿರ್ಬೋದು, ಶೆಲ್ಫ್, ಆಮೇಲೆ ಧೂಳು ಮತ್ತು ಕರ್ಟನ್ಸ್, ಆಮೇಲೆ ಬೆಡ್ಶೀಟ್, ಪಿಲ್ಲೋ ಕವರ್ಸ್ ಎಲ್ಲ ವಾಶ್ ಮಾಡಿದ್ದೆ. ಹಿಂಗೆ ಆಲ್ಮೋಸ್ಟ್ ಕ್ಲೀನಾಗಿತ್ತು. ಮಾರ್ನಿಂಗ್ ಎದ್ದ ನಾನು ಮನೆ ಕ್ಲೀನ್ ಮಾಡ್ಕೊಳಕತ್ತೀನಿ. ಬೇಗ ಅಂದರೂ 4:30ಗೆ ಎದ್ದಿದ್ದೆ. ಎದ್ದು ಎಲ್ಲನೂ ಫಸ್ಟ್ ನೀಟಾಗಿ ಕಸ ಹೊಡ್ಕೊಂಡೇನಿ ರೀ. ಹೊಡೆದ ಇವಾಗ ನೋಡತ್ತಿರ್ಬೋದು ನೀವು ಹೊರಗಡೆ ಎಷ್ಟು ಕತ್ಲೈತಿ ಅಂತಂದು. ನೆಲನೂ ಎಲ್ಲ ಒರೆಸ್ಕೊಂಡು ಇವಾಗ ರಂಗೋಲಿ ಹಾಕ್ಕೊಳಕತ್ತೀನಿ. ರಂಗೋಲಿನೂ ಹಾಕ್ಕೊಂಡೆ, ಸಿಂಪಲ್ಲಾಗಿ ರಂಗೋಲಿ ಹಾಕ್ಕೊಂಡೆ. ಇವಾಗ ನಾನು ಸ್ನಾನ ಮುಗಿಸ್ಕೊಂಡು ಬಂದೇನಿ ರೀ. ಸ್ನಾನ ಎಲ್ಲ ಮುಗಿಸಿ ಇವತ್ತು ಯೆಲ್ಲೋ ಮತ್ತು ವೈಟ್ ಕಲರ್ ಹಾಕ್ಕೋಬೇಕಂತ್ರಿ. ಶಿವನಿಗೆ ಭಾಳ ಇಷ್ಟವಾದ ಬಣ್ಣ ಬಿಳಿದು ಮತ್ತು ಹಳದಿ ಅಂತ ಹೇಳಿದ್ರು ನನಗೂ ಒಬ್ರು. ಅದಕ್ಕೆ ನಾನು ವೈಟ್ ಬ್ಲೌಸ್ ಮತ್ತು ಯೆಲ್ಲೋ ಕಲರ ಸ್ಯಾರಿ ಹಾಕ್ಕೊಳಕತ್ತೀನಿ ರೀ. ಸ್ಯಾರಿ ಎಲ್ಲ ಉಟ್ಕೊಂಡ್ಮ್ಯಾಗ ನಾನು ಕೆಳಗಡೆ ಹೂ ತೊಗೊಂಡು ಬರಕಂತ ಹೋಗಿದ್ದೆ. ಕತ್ಲೈತಿ, ಇನ್ನೂ ಫುಲ್ ಕತ್ಲಿತ್ತು. ನೋಡತ್ತಿರ್ಬೋದು ನೀವು ಎಷ್ಟು ಕತ್ಲೈತಂತಂದು. ಮತ್ತು ಇವತ್ತಿಗೆ ನನಗೆ ಹಿಂಗೆ ಆಡು ಭಾಷೆಯಲ್ಲಿ ನಮ್ಮ ಉತ್ತರ ಕರ್ನಾಟಕದ ಕಡೆ ಹೇಳುವಂಥ ಮಾತೇನಂತಂದ್ರೆ, ಇವತ್ತಿಗೆ ಚಳಿ ಮುಗಿದು ಬಿಸಿಲು ಜಾಸ್ತಿ ಆಗುತ್ತೆ, ಅಂದ್ರೆ ಶಿವ ಶಿವ ಅನ್ನುವಷ್ಟು ಬಿಸಿಲು ಇರ್ತೈತೆ ಅಂತಂದು ಹೇಳ್ತಿರ್ತಾರೆ ಹಿರಿಯರು. ಮತ್ತು ಶಿವರಾತ್ರಿದ ಮಹತ್ವವನ್ನು ಹೇಳಬೇಕು ಅಂತ ನನಗೆ ಅನಿಸ್ತು. ಅದಕ್ಕೆ ಶಿವರಾತ್ರಿ ಬಗ್ಗೆನೂ ಒಂದೆರಡು ನನಗೆ ಗೊತ್ತಿರುವಷ್ಟು, ಆಮೇಲೆ ಆಡು ಭಾಷೆಯಲ್ಲಿ ಜನ ಮಾತಾಡುವಷ್ಟು ನನಗೆ ಗೊತ್ತಿರುವಷ್ಟು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಅದೇನು ಅಂತಂದ್ರೆ, ಶಿವರಾತ್ರಿ ಹಬ್ಬನ ನಾವು ಅಮಾವಾಸ್ಯೆ ಹಿಂದಿನ ದಿನ ಆಚರಿಸ್ತೀವಿ ರೀ. ಇದು ಕೃಷ್ಣ ಪಕ್ಷದ ಚತುರ್ದಶಿ ದಿನ, ಮಾಘ ಮಾಸದ ಕೃಷ್ಣ ಪಕ್ಷದ ಚತುರ್ದಶಿ ದಿನ ಬರುವಂಥ ಹಬ್ಬ ಅಂತ ಹೇಳಿದ್ದು. ನಾನಾಗೆ ಏನು ಅಲ್ಲಿ ಇಲ್ಲಿ ಓದಿ ತಿಳ್ಕೊಂಡಿದ್ದಲ್ಲ, ಹಂಗೆ ಆಡು ಭಾಷೆಯಲ್ಲಿ ಹಿಂಗೆ ಹೇಳ್ತಿರ್ತಾರಲ್ಲ ವೀಡಿಯೋದಾಗದು, ಅದನ್ನು ಕೇಳಿದ್ದೀನಿ ನಾನು ನಿಮ್ಗೆ ಶೇರ್ ಮಾಡಾಕತ್ತೀನಿ. ಕೃಷ್ಣ ಪಕ್ಷದ ಚತುರ್ದಶಿ ದಿನ ಬರುವಂಥ ತಿಥಿ ಅಂದ್ರೆ ಹಬ್ಬ ರೀ. ಇವತ್ತು ಶಿವ ಹಾಗೂ ಪಾರ್ವತಿಗೂ ವಿವಾಹವಾದ ದಿನವೂ ಹೌದು. ಹಾಗೂ ಶಿವ ಅಸುರರು ಮತ್ತು ದೇವತೆಗಳು ಯುದ್ಧ ನಡೀತಿರುವಾಗ ಶಿವ ಅದರಿಂದ ಬರುವಂಥ ವಿಷವನ್ನು ಕುಡಿದು ವಿಷಕಂಠನಾದಂಥ ದಿನ. ಶಿವನ ಗಂಟಲು ಎಲ್ಲ ನೀಲಿ ಆದಾಗ ಪಾರ್ವತಿ ಹಾಗೂ ಅವ್ರ ಜೊತೆ ಇದ್ದಂಥ ಎಲ್ಲ ದೇವತೆಗಳು ಬೇಡಿಕೊಂಡು ಜಾಗರಣೆ ಮಾಡ್ತಾರೆ. ಯಾಕಂದ್ರೆ ಶಿವನಿಗೆ ಅದರಿಂದ ವಿಷದಿಂದ ಯಾವುದೇ ರೀತಿಯ ತೊಂದರೆಗಳಾಗಬಾರ್ದು ಅಂತಂದು ಅವತ್ತೆಲ್ಲ ನೈಟ್ ಜಾಗರಣೆ ಮಾಡ್ತಾರೆ. ಇದು ಎಲ್ಲರಿಗೂ ಗೊತ್ತಿರುವಂಥ ಕಥೆನ. ನಾವು ಎಲ್ಲರೂ ಈ ವಿಶೇಷವಾದ ದಿನವನ್ನು ಮಹಾಶಿವರಾತ್ರಿ ಅಂತ ನಾವು ಎಲ್ಲರೂ ಆಚರಿಸ್ಕೊಂಡ ಬಂದೇವಿ. ಇನ್ನು ಮುಂದೂ ಆಚರಿಸ್ಕೊಂಡು ಹೋಗಬೇಕು. ಇಂಥ ಆಚರಣೆಗಳು ಅಂದ್ರೆ ಹಬ್ಬಗಳು ಮುಂದಿನ ಪೀಳಿಗೆಯವರು ಆಚರಿಸ್ಕೊಂಡು ಹೋಗ್ಬೇಕನ್ನೋದು ನನ್ನ ಅನಿಸಿಕೆ. ಮಹಾಶಿವರಾತ್ರಿ ಈ ದಿನ ಯಾರು ಉಪವಾಸ ಮಾಡ್ತಾರಲ್ಲ, ಅವರು ದೇವರಿಗೆ ಹತ್ತಿರವಾಗಿರ್ತಾರಂತ ಅನ್ನೋ ನಂಬಿಕೆನೂ ಐತಿ. ಉಪವಾಸ ಅಂದ್ರೆ ಉಪ ಅಂದ್ರೆ ಸಮೀಪ, ವಾಸ ಅಂದ್ರೆ ಇರುವುದು. ಹಿಂಗೆ ಉಪವಾಸ ಮಾಡಿದವರು ಶಿವನ ಕೃಪೆ ಹಾಗೂ ಪಾರ್ವತಿ ಕೃಪೆಗೆ ಪಾತ್ರರು ಆಗ್ತಾರೆ. ಹಂಗೆ ನಮ್ಮ ಮನೆಯೊಳಗೆ ನಾವಿವತ್ತು ನಾವು ಅಷ್ಟು ಸಿಂಪಲ್ಲಾಗಿ ಆಚರಿಸಿದ್ವಿ. ನಾನು ಬೇಗ ಎದ್ದು ಶಿವನಿಗೆಲ್ಲ ಅಭಿಷೇಕ ಮಾಡಕತ್ತೇನೆ ರೀ. ಶಿವನಿಗೆ ಏನಂದ್ರೆ ಹಾಲು, ಮೊಸರು ಮತ್ತು ಹಣ್ಣುಗಳಂದ್ರೆ ಭಾಳ ಇಷ್ಟ. ಹೀಗಾಗಿ ಇವತ್ತು ಉಪವಾಸ ಮಾಡಿದವರು ಹಾಲು, ಹಣ್ಣು ತಿನ್ನಬೇಕು. ಮತ್ತು ಚಪಾತಿ, ಅನ್ನ ಈ ರೀತಿ ಯಾವುದೇ ರೀತಿಯಾದಂಥ ಈ ಥರ ನಾವು ದಿನ ತಿನ್ನುವಂಥ ಆಹಾರವನ್ನು ಸೇವಿಸಬಾರ್ದು. ಗಡ್ಡೆ, ಗೆಣಸು, ಹಣ್ಣು, ಹಂಪಲು, ಹಾಲು, ಮೊಸರು, ಮಜ್ಜಿಗೆ ಇಂಥವು ತೊಗೊಂಡ್ರೆ ನಡಿತೈತಿ. ಇಲ್ಲಾಂದ್ರೆ ಒಂದಿಷ್ಟು ಜನ ನಿರಂಕಾರ ಅಂತಾರೆ, ಅಂದ್ರೆ ನೀರನ್ನು ಸಹಿತ ಅವರು ಕುಡಿಲಾರ್ದ ಉಪವಾಸನೂ ಮಾಡ್ತಾರೆ. ಆ ಥರ ಮಾಡೋರು ಅದಾರ. ಆಗಲ್ಲ ನಮ್ಗೆ ಅನ್ನೋರು ಏನು ಮಾಡ್ಬೇಕಂದ್ರೆ ಹಾಲು, ಮೊಸರು ಈ ಥರ ನಾ ಹೇಳಿದ್ನಲ್ಲ, ಅವ್ನ ತೊಗೋಬೋದು. ಮತ್ತು ಇದರಿಂದ ನಮಗೆ ಭಾಳ, ನಮಗೂ ಇದರಿಂದ ಏನಾಗತ್ತಂದ್ರೆ ಆಧ್ಯಾತ್ಮವಾಗಿ ನಮ್ದು ಮೈಂಡ್ಸೆಟ್ನು ಇದಕ್ಕೆ ನಾವು ಏನು ಮಾಡ್ತೀವಿ ಅಂತಂದ್ರೆ ಕನೆಕ್ಟ್ ಆಗ್ತೀವಿ, ಆಧ್ಯಾತ್ಮದ ಜೊತೆ ನಾವು ಬೆರಿತೀವಿ. ಇದರಿಂದ ನಮಗೂ ಹೆಲ್ಪ್ ಐತಿ. ಉಪವಾಸ ಮಾಡೋದ್ರಿಂದ ನಮ್ಮ ಬಾಡಿ ಒಳಗೂ ಭಾಳ ಚೇಂಜಸ್ ಆಗ್ತಾವೆ. ಅದಕ್ಕೆ ನಮ್ಗೆ ಎಷ್ಟು ಆಗ್ತೈತಲ್ಲ ಅಷ್ಟು ನಾವು ಒಳ್ಳೆಯ ರೀತಿಯಲ್ಲಿ ಆದಷ್ಟು ನಾವು ಉಪವಾಸ ಮಾಡೋಕೆ ಪ್ರಯತ್ನ ಪಡಬೇಕು ಅಂತ ಹಿರಿಯರು ಹೇಳ್ತಾರೆ. ಅದಕ್ಕೆ ಒಂದಿಷ್ಟು ಜನ ಯಾವುದೇ ಉಪವಾಸ ಮಾಡ್ತಿರಲ್ಲ, ಶಿವರಾತ್ರಿ ಉಪವಾಸ ಅಂತೂ ಕಂಪಲ್ಸರಿ ಮಾಡ್ತಿರ್ತಾರೆ. ಹಂಗೆ ಈ ಹಬ್ಬನ ಅಷ್ಟು ನಿಷ್ಠೆಯಿಂದ ಭಾಳ ಜನ ಹಿರಿಯರು ಆಚರಿಸ್ಕೊಂಡು ಬಂದಾರ. ಅದನ್ನ ನಾವು ಮುಂದುವರ್ಸ್ಕೊಂಡು ಹೋಗಬೇಕು ಅನ್ನೋದು ನನ್ನ ಅನಿಸಿಕೆ. ನಾನು ಇವಾಗ ಶಿವನಿಗೆ, ಶಿವಲಿಂಗಕ್ಕೆ ಏನೇನು ಅಭಿಷೇಕ ಮಾಡಿದೆ ಅಂತಂದ್ರೆ, ಮೊದಲು ನಾ ಹಾಕಿದ್ದು ಗಂಗಾಜಲ ರೀ. ಮೊನ್ನೆ ಕಾಶಿ ಇದು, ಸಾರಿ, ಪ್ರಯಾಗರಾಜಿಂದ ತೊಗೊಂಡು ಬಂದಂಥ ತ್ರಿವೇಣಿ ಸಂಗಮದ ಗಂಗಾ ನದಿಯ ನೀರು, ಅದನ್ನು ಹಾಕಿ ಮೊದಲಿಗೆ ಅಭಿಷೇಕ ಮಾಡಿ, ಆಮೇಲೆ ಜೇನುತುಪ್ಪ, ಹಾಲು, ಮೊಸರು ಮತ್ತು ಅದನ್ನ ತುಪ್ಪ ಅದನ್ನೆಲ್ಲ ಹಾಕಿ ಅಭಿಷೇಕ ಮಾಡಿಕೊಂಡೆ. ಸಕ್ಕರೆ, ಬಾಳೆಹಣ್ಣು ಇಷ್ಟೆಲ್ಲ ಹಾಕಿ ಅಭಿಷೇಕ ಮಾಡಿಕೊಂಡು ನಾನು ಎಲ್ಲನೂ ಹೂವು, ಊದಿನ ಕಡ್ಡಿ, ಧೂಪ, ಆಮೇಲೆ ಎಲ್ಲ ಹಾಕ್ಕೊಂಡು ಬಾಳೆಹಣ್ಣಿನ ನೈವೇದ್ಯ ಕೊಟ್ಟಿದ್ದೆ. ಇಷ್ಟೆಲ್ಲ ಕೊಟ್ಟು ಪೂಜೆ ಎಲ್ಲ ಮುಗಿಸ್ಕೊಂಡೆ. ಮುಗಿಸ್ಕೊಂಡು ನಾನು ಇವಾಗ ಪಂಚಾಕ್ಷರಿ ಮಂತ್ರನ ಒಂದು ನನಗೆ ಎಷ್ಟಾಗುತ್ತಲ್ಲ ಅಷ್ಟು, ನನ್ನ ಮನಸ್ಸಿಗೆ ಎಷ್ಟು ತಿಳಿತೈತಲ್ಲ ಅಷ್ಟು ಬರಿಬೇಕಂತ ಬರ್ಯಾಕೆ ಕೂತ್ಕೊಂಡೀನಿ ರೀ. ನಾ ಪಂಚಾಕ್ಷರಿ ಮಂತ್ರನ 500 ಸಾರಿ ಬರ್ದೀನಿ. ನನಗೆ ಎಷ್ಟು ಆಗುತ್ತಲ್ಲ ಅಷ್ಟು. ಅದನ್ನು 8 ಗಂಟೆಗೆ ಸ್ಟಾರ್ಟ್ ಮಾಡಿದೆ, ಹಂಗೆ 10 ಗಂಟೆ ತನಕ ಸ್ಲೋಲಿ. ಅಂದ್ರೆ ನಾವು ಡೈಲಿ ಬರಿತಿರಂಗಿಲ್ಲಲ್ಲ, ಹೀಗಾಗಿ ಸ್ಪೀಡ್ ಆಗೋದಿಲ್ಲ ಅಷ್ಟು. ನನಗೆ ಎಷ್ಟು ಆಗ್ತೈತಲ್ಲ ಅಷ್ಟು 10, 10:30 ತನಕ ಈ ಥರ ನೋಡತ್ತಿರ್ಬೋದು ನೀವು. ನಂಬರ್ಸನ್ನು ಹಾಕೀನಿ. ಹಾಕಿ ಇಷ್ಟು ನನ್ನ ಕೈಲಾದಷ್ಟು ನಾನು ಬರ್ದೀನಿ. ನನಗೇನು ಮನ್ಸಿಗೆ ಅನ್ನಿಸ್ತೈತಲ್ಲ ಅದನ್ನು ನಾನು ಒಂದು ಇವತ್ತಿನ ದಿನನ ಒಳ್ಳೆ ರೀತಿಯಲ್ಲಿ ಇದು ಮಾಡ್ಕೋಬೇಕು ಅಂತಂದು ಇಷ್ಟು ನಾನು ನನ್ಗೆ ಆದಷ್ಟು ಬರ್ದೀನಿ. ಮತ್ತು ನೈಟ್ ಅನುಕೂಲ ಆದ್ರೆ ಅದನ್ನೂ ಬರಿಬೇಕಂತ ಅಂದ್ಕೊಂಡೀನಿ. ಈ ವಿಡಿಯೋನ ನಾಳೆ ಮಾರ್ನಿಂಗ್ ಅಪ್ಲೋಡ್ ಮಾಡ್ತೀನಿ. ಹೀಗಾಗಿ ನೈಟದ ಇವಾಗೇನು ಹೇಳೋಕ್ಕಾಗಂಗಿಲ್ಲ. ಅದಕ್ಕೆ ನಾ ಎಲ್ಲ ಏನು ಇವತ್ತು ಹೋಲ್ ಡೇ ಏನಂದ್ರೆ ಎರಡು ಸರಿ ಚಹಾ ಕುಡ್ದಿದ್ದೆ, ಬಿಟ್ರೆ ಒಂದು ಇದನ್ನು ಒಂದೆರಡು ಸ್ವೀಟ್ ಅಂದ್ರೆ ಬರ್ಫಿ ತಿಂದಿದ್ದೆ, ಬಿಟ್ಟರೆ ಏನು ತಿಂದಿರಲಿಲ್ಲ ರೀ. ಇಷ್ಟ್ರ ಮ್ಯಾಗ ಇದ್ದೆ. ಇವಾಗ ನಾನು ಸಾಬುದಾನಿ ನೆನೆ ಹಾಕ್ಕೊಂಡಿದ್ದೆ ಒಂದೆರಡು ತಾಸು. ಅವು ಸಾಬುದಾನಿನೂ ನೆನೆದಿದ್ದು ನೈಟ್ ನೈವೇದ್ಯಕ್ಕೂ ಆಗುತ್ತೆ, ಆಮೇಲೆ ನನಗೂ ಸ್ವಲ್ಪ ತಿನ್ನೋಕ್ಕಾಗತ್ತಂತ ಸಾಬುದಾನಿ ಮಾಡ್ಕೊಳಕತ್ತೀನಿ ರೀ ಇವಾಗ. ನಾನು 2ರಿಂದ 3 ತಾಸು ಸಾಬುದಾನಿ ನೆನೆ ಹಾಕ್ಕೊಂಡಿದ್ದೀನಿ ರೀ. ಇವಾಗ ಅದಕ್ಕೆ ನಾನು ಒಂದು ಬಟಾಟೆ ಹೆಂಚಿ ಬೌಲ್ನಾಗ ಹಾಕ್ಕೊಂಡೀನಿ. ಮಣ್ಣು ಏನಾದರೂ ಇದ್ರೆ ಕ್ಲೀನ್ ಆಗ್ತೈತೆ ಅಂತಂದು. ಮತ್ತು ಎರಡರಿಂದ ಮೂರು ಮೆಣಸಿನ್ಕಾಯಿ ನಡು ಸೀಳಿ ಹೆಂಚಿಟ್ಕೊಂಡೀನಿ. ಆಮೇಲೆ ಉಪವಾಸ ಉಪ್ಪು ಒಂದು ಅರ್ಧ ಸ್ಪೂನಷ್ಟು ಕುಟ್ಟಿ ಇಟ್ಕೊಂಡಿದ್ದೆ. ಮತ್ತು ಸಾಬುದಾನಿನೂ ಫುಲ್ ಚಲೋ ನೆನೆದಿದ್ದು ರೀ. ಇವಾಗ ಶೇಂಗಾ ಸ್ವಲ್ಪ ಹುರಿದ ಮಿಕ್ಸಿ ಮಾಡ್ಕೊಳಕತ್ತೀನಿ. ನಾ ಸಿಪ್ಪೆ ಏನೂ ತೆಗಿಯಂಗಿಲ್ಲ, ಹಂಗೆ ಮಿಕ್ಸಿ ಮಾಡ್ಕೋತೀನಿ. ಸಿಪ್ಪೆ ಬೇಕಾದ್ರೆ ತೆಗೆದೂ ಮಾಡ್ಕೊಂಡ್ರೆ ನಡೀತೈತ್ರಿ.
ಇವಾಗ ನಾ ಇಲ್ಲೇ ಒಗ್ಗರ್ಣೆಗೆ ಸ್ವಲ್ಪ ಎಣ್ಣೆ ಮತ್ತು ಜೀರಿಗೆ ಮತ್ತು ಬಟಾಟಿ ಹಾಕೊಳತ್ತೇನೆ ರೀ. ಬಟಾಟಿ ಭಾಳ ಹೊತ್ತಿನವರೆಗೂ ಫ್ರೈ ಮಾಡ್ಕೋಬೇಕು. ಇದರಿಂದ ಏನಾಗ್ತೈತಿ, ಅವ ಸರಿಯಾಗಿ ಫ್ರೈ ಆಗೋದಿಲ್ಲ. ಅದ್ರ ಜೊತೆ ಮತ್ತೊಂದು ಏನಾದರೂ ಐಟಮ್ಸ್ ಹಾಕೊಂಡ್ರೆ. ಹೀಗಾಗಿ ಬಟಾಟಿನ ಸ್ವಚ್ಛ ತೊಳೆದು ಅದ್ರಾಗಿನ ನೀರಿನ ಅಂಶ ತೆಗೆದು ಹಾಕೋರಿ. ಇಲ್ಲಿ ಈಗ ನಾ ಹಂಗೆ ತೆಗ್ದೀನಿ, ಬಟ್ ಸ್ವಲ್ಪ ಉಳ್ದಿದ್ದು ನೀರು ಸಿಡ್ಯಾಕೆ ಸ್ಟಾರ್ಟ್ ಆಯ್ತು. ಈ ಥರ ಬಟಾಟಿನ ಒಂದೆರಡರಿಂದ 3 ನಿಮಿಷ ಸಣ್ಣ ಉರಿ ಒಳಗೆ ಬೇಯಿಸ್ಕೊಂಡ್ರೆ ಬೇಗ ಬೇಯ್ತೈತಿ. ಇವಾಗ ಅದು ಬಟಾಟಿ ಬೇಯಿಸ್ಕೊಂಡೆ. ಇವಾಗ ನಾನು ಶೇಂಗಾ ಪೌಡ್ರ್ ಮಾಡಿದ್ನಲ್ರಿ, ಅದನ್ನೂ ಇದ್ರಾಗ ಹಾಕ್ಕೊಳಕತ್ತೀನಿ. ಮತ್ತು ಹಸಿಮೆಣ್ಸಿನ್ಕಾಯಿ, ಕರಿಬೇವು ಮತ್ತು ಗೋಡಂಬಿ. ಗೋಡಂಬಿ ಬೇಕಾದ್ರೆ ಹಾಕೋರಿ, ಇರ್ಲಿಕ್ಕೂ ನಡಿತೈತಿ. ಇಷ್ಟು ಹಾಕ್ಕೊಂಡು ಇವಾಗ ಫ್ರೈ ಮಾಡ್ಕೋಬೇಕು. ಇದನ್ನೆಲ್ಲ ನೀಟಾಗಿ ಫ್ರೈ ಮಾಡ್ಕೊಂಡ್ಮ್ಯಾಗ ನಾ ಇದಕ್ಕೆ ಏನು ಮಾಡತ್ತೀನಿ ಅಂದ್ರೆ ಸ್ವಲ್ಪ ಉಪವಾಸ ಉಪ್ಪು ಮತ್ತು ಸಾಬುದಾನಿ ಎರಡು ಸೇರಿಸಿ ಹಾಕ್ಕೊಳಕತ್ತೀನಿ. ಕೊತ್ತಂಬರಿ ಇದ್ರೆ ಆ್ಯಡ್ ಮಾಡ್ಕೋರಿ, ನಾನು ಕೊತ್ತಂಬರಿ ಹಾಕ್ಕೊಳತ್ತಿಲ್ಲ. ಹೀಗಾಗಿ ಅಷ್ಟು ಸಿಂಪಲ್ಲಾಗಿ ಮಾಡ್ಕೊಳತ್ತೀನಿ. ಇಷ್ಟಾದ್ರೆ ಸಾಬುದಾನಿ ಇದು ರೆಡಿ ಆಯ್ತು ರೀ. ನಾನು ಇವತ್ತು ನೈವೇದ್ಯಕ್ಕೆ ಸಾಯಂಕಾಲ ಇದನ್ನ ಮಾಡಿದ್ದೆ. ಮತ್ತು ಹಣ್ಣನ್ನು ತೊಗೊಂಡು ಬಂದಿದ್ದರು, ಸ್ವಲ್ಪ ದ್ರಾಕ್ಷಿ ಆಮೇಲೆ ಪೇರು ಹಣ್ಣು, ಇವನು ನೈವೇದ್ಯ ಮಾಡಿದ್ದೆ. ಇದ್ರ ಜೊತೆಗೆ ಇದನ್ನು ಮಾಡಿದ್ದೆ. ಬೆಳಗ್ಗೆ ಬಾಳೆಹಣ್ಣಿನ ನೈವೇದ್ಯ ಕೊಟ್ಟಿದ್ದೆ. ಇವಾಗ ಸಾಬುದಾನಿದ ಇದನ್ನು ನೈವೇದ್ಯ ಕೊಡಾಕತ್ತೇನೆ ರೀ ಇವಾಗ. ಇವು ತೆಂಗಿನಕಾಯಿ ದೀಪ ಮೊನ್ನೆ ತೊಗೊಂಡು ಬಂದಿದ್ನಲ್ರಿ, ಅವನ್ನ ಯೂಸ್ ಮಾಡಿರಲಿಲ್ಲ. ಹೀಗಾಗಿ ಇವತ್ತು ದಿನಾನೂ ಚಲೋ ಇತ್ತು ಹೆಂಗು ಅಂಥೇಳಿ ಅವನು ಅದಕ್ಕೂ ಸ್ವಲ್ಪ ತುಪ್ಪ ಹಾಕಿ ತುಪ್ಪದ ದೀಪ ಹಚ್ಕೊಳಕತ್ತೀನಿ. ಆ್ಯಕ್ಚುಲಿ ಶಿವನಿಗೆ ಬಹಳ ಇಷ್ಟವಾದದ್ದು ತೆಂಗಿನಕಾಯಿ ದೀಪ. ನಾವು ನಮ್ಮ ಮನೆಯೊಳಗೆ ಕಾಯಿ ಒಡೆಯೋದಿಲ್ಲ, ಹೀಗಾಗಿ ಇದ್ರೊಳಗೆ ಹಚ್ಕೊಂಡೀನಿ. ಎಲ್ಲ ನೈವೇದ್ಯ ಎಲ್ಲ ಮಾಡಿ ನಾನು ಸ್ವಲ್ಪ ಅದನ್ನ ಸಾಬುದಾನಿ ತಿಂದ ಇವಾಗ ಸ್ವಲ್ಪ ಹಾಲು ಕುಡಿಯಾಕತ್ತೀನಿ ರೀ. ಇವತ್ತಿಂದ ನನ್ನ ದಿನ ಹಿಂಗಿತ್ತು. ಮತ್ತು ನನ್ನ ವೀಡಿಯೋಸ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿರಿ. ಪ್ಲೀಸ್ ಕಮೆಂಟ್ ಮಾಡೋದು ಮರಿಬೇಡ್ರಿ, ಕಮೆಂಟ್ ಮಾಡಿರಿ. ಸಬ್ಸ್ಕ್ರೈಬ್ ಆದವರು ನನ್ನ ವೀಡಿಯೋ ಸ್ವಲ್ಪ 2ರಿಂದ 3 ನಿಮಿಷ ಆದರೂ ನೋಡಿರಿ. ಮತ್ತು ಸಬ್ಸ್ಕ್ರೈಬ್ ಆಗದೇ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ. ಮತ್ತು ನಾಳೆ ನಾನು ಅಮಾವಾಸ್ಯೆ ದಿನ ಮಾಡೋಕ್ಕಂತ ಹುಗ್ಗಿಗೆ ಇವ ಸದ್ಕಿನ ಗೋಧಿ ಅಂತಾರಲ್ರಿ, ಇವ ಪಾಲಿಶ್ ಇರ್ತಾವ ಇವ, ಇವನ್ನ ನೆನೆ ಹಾಕ್ಕೊಂಡಿದ್ದೆ. ನೆಕ್ಸ್ಟ್ ಡೇ ಮಾಡಾಕ ಹುಗ್ಗಿ ಮಾಡ್ತೀವಿ ನಾವು ಅಮಾವಾಸ್ಯೆ ದಿನ, ಅದಕ್ಕಾಗಿ ಇವನ್ನ ನೆನೆ ಹಾಕ್ಕೊಂಡಿದ್ದೆ. ಧನ್ಯವಾದಗಳು ಎಲ್ರಿಗೂ. ಸರ್ವೇ ಜನ ಸುಖಿನೋ ಭವಂತು.